ಅಜ್ಜ, ಇವತ್ತು ಸಾರು ಮಾಡೋಕ್ಕೆ ಯಾವ ತರಕಾರಿನೂ ಇಲ್ಲ ಕಣಜ್ಜ, ಎಲ್ಲ ಖಾಲಿ ಆಗ್ಬಿಟ್ಟತಿ. ಹ್ಞೂ, ಒಂದೆರಡು ಹಸಿಮೆಣ್ಸಿಕಾಯಿ, ಒಂದೆರಡು ಮುಳ್ಗಾಯಿ ಇದಾವೆ. ಹ್ಞೂ, ಅದನ್ನೇ ಬಜ್ಜಿ ಕಿವುಚನ ಅಂತ ಹೋದಿನಿ. ಹ್ಞೂ, ನೆಂಚಿಗೆ ಒಂದೆರಡು ಒಣ ಮೀನಾರ ತರೋ ಹೋಗು. ಹ್ಞೂ, ಸುಟ್ಟು ಅದ್ರಕ್ಕೆ ಹಾಕ್ತೀನಿ, ಚೆನ್ನಾಗಿರ್ತತಿ.
ಈಗ ಎಲ್ಲಿ ಸಿಗ್ತವೆ?
ಅಜ್ಜ, ಊರ್ ಮುಂದೆ ಪೆಟ್ಟಿಗೆ ಅಂಗಡಿ ಐತಲ್ಲ, ಹ್ಞೂ, ಅಲ್ಲಿ ಇಟ್ಕೊಂಡಿರ್ತಾನೆ ಯಾವಾಗ್ಲೂ ಅಣ್ಣ. ಹ್ಞೂ, ಹೋಗಿ ತಗೊಂಬರೋಗು.
ಅವನು ಅದಾನ ಬಾಗ್ಲಾಕ್ಯಂದು ಹೋಗಿದಾನ, ಯಾರಿಗೆ ಗೊತ್ತು.
ಏ, ಅವನೇ ಈಟತ್ತಿಗೆ ಬಾಗ್ಲಾಕ್ಯಂದು ಹೋಗ್ತಾನೆ. ಹ್ಞೂ, ಇರ್ತಾನೆ ಹೋಗು.
ಸರಿ ಆತ್ ಬಿಡು, ತಗೊಂಬರ್ತೀನಿ.
ಎದ್ದು ಹೋಗ್ ಜಲ್ದಿ.
ಏ, ಹೋಗೋವರೆಗೂ ತಡಿಯ, ಅದು ಯಾಕಂಗೆ ಆಡ್ತೀಯ?
ಮತ್ ಹೋದನ ಅಲ್ಲೇ ಬೀಡಿ ಗೀಡಿ ಸೇರ್ಕೊಂಡ್ ಕುತ್ಕೊಂಡ್ಬಿಟ್ಟಿಯ. ಹ್ಞೂ, ಸ್ವಲ್ಪ ಗಾಡ ಬಾ.
ಹ್ಞೂ ಹ್ಞೂ, ಸರಿ ತಗ.
ಇವಜ್ಜ ಲೋಟತಿ ಬರ್ತಾನೆ ಏನೋ. ಹ್ಞೂ, ಜಲ್ದಿ ಬರ್ತೀನಿ ಅಂತ ಹೋಗಿ ಅಲ್ಲಿ ಎಲ್ಲಿ ಬೀಡಿ ಗೀಡಿ ಸೇತ್ಕೊಂತ ಯಾರು ಸಿಗ್ತಾರ ಅವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಇವಜ್ಜ ಬರೋ ಅಷ್ಟೊತ್ತಿಗೆ ಚಟ್ನಿ ಕಿವುಚಿ ಮುದ್ದೆ ಮಾಡಿಡೋಣ. ಹ್ಞೂ, ಆಮೇಲೆ ಬಂದಮೇಲೆ ಮೀನು ಹುರಿದು ಬಜ್ಜಿ ಒಳಗೆ ಹಾಕಿದ್ರಕ್ಕತ್ತಿ.
ಏನಜ್ಜ, ಇವತ್ತು ಆರಾಮಾಗಿ ಬಂದ್ಬಿಟ್ಟೆ? ಏನಿಲ್ಲ ಕಣ್ಲ, ಮನೆಗೆ ಹಿಂಗೆ ಕೂತು ಕೂತು ಬೇಜಾರಾತು, ಹಿಂಗೆ ಅಡ್ಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಯಾಕೆ ಇವತ್ತು ಹೊಸ ಹಿಡ್ಕೊಂಡು ತೋಟಕ್ಕೆ ಹೋಗಿಲ್ಲೇನು? ಇಲ್ಲ ಕಣ, ಇವತ್ತು ನಮ್ಮ ಹುಡ್ಗನೇ ಹಿಡ್ಕೊಂಡು ಹೋದ. ಯಾಕ ಬೆಳಗ್ಗೆಯಿಂದ ಮೊಣಕಾಲು ನೋವು ಕಣ. ಹ್ಞೂ, ಅದಕ್ಕೆ ಇವತ್ತು ಹೊಲ್ದ ಹತ್ರ ಹೋಗ್ಲಿಲ್ಲ. ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು. ಅಯ್ಯ, ಏನು ಆಸ್ಪತ್ರೆಗೆ ಹೋಗ್ತೀಯೋ, ವಯಸ್ಸಾದ್ಮೇಲೆ ಈ ಮೊಣಕಾಲು ನೋವು, ಅದು ನೋವು, ಇದು ನೋವು ಎಲ್ಲ ಸಹಜನೇ ಅಲ್ಲ. ಇನ್ನು ಆಸ್ಪತ್ರೆಗೆ ಹೋಗಿ ಯಾತು ದುಡ್ಡು ದಂಡ ಇಡೋದು. ಆದ್ರೂ ಸ್ವಲ್ಪ ನೋವಾರ ಕಡಿಮೆ ಆಕುತ್ತಲ್ಲ ಜಾ. ಏ, ಮಾತ್ರೆ ನುಂಗಿದ ತಕ್ಷಣ ಕಡಿಮೆ ಆಕತ್ ಕಣ್ಲ, ಮತ್ತೆ ಬರ್ತತಿ. ಹಾಂ, ಸುಮ್ಮನೆ ಮಾತ್ರೆ ನುಂಗಿ ನುಂಗಿ ಮೈಯೆಲ್ಲ ಈಟಾದಂಗೆ ಆಗ್ಬಿಟ್ಟತಿ. ಅದೇನೋ ಸರಿನೇ ಬಿಡು. ಹ್ಞೂ, ಮಾತ್ರೆಗಳು ನುಂಗಿ ನುಂಗಿ ಮೈಯೆಲ್ಲ ಈಟಾದಂಗೆ ಆಗ್ಬಿಡ್ತತಿ. ಏನೋ ಶಂಕರಜ್ಜ, ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದೀಯಾ? ಏನೂ ಇಲ್ಲ ಕಣ್ಲ, ಸುಮ್ಮನೆ ಹಿಂಗೆ ಬಂದೆ. ನೀನೇನು ಇತ್ತಾಗ ಬಂದಿದೀಯ? ಅಂಗಡಿಗೆ ಬಂದಿದ್ನಪ್ಪ. ಆ, ತಮ್ಮ, ಒಣ ಮೀನು ಅದವೇನಪ್ಪ? ಹ್ಞೂ ಕಣಜ್ಜ, ಅದಾವೆ. ಎಷ್ಟು ಕೊಡಲಿ? ಒಂದು ಇಪ್ಪತ್ತು ರೂಪಾಯ್ದು ಕೊಡಪ್ಪ ಸಾಕು. ಹಾಂ, ಕೊಡ್ತೀನಿ. ಅಷ್ಟೇ ಸಾಕಾ, ಮತ್ತೇನಾರು ಬೇಕಾ? ಏನಿಲ್ಲ, ಆಟೆ ಕೊಡಪ್ಪ. ಲೇ, ಏನೇ ಅಲ್ಲಿ ಒಳಗೆ ಒಣ ಮೀನದವಲ್ಲ, ಒಂದು ತಂಬಾರೆ.
ಹಾ, ಕೊಟ್ಟೆ.
ಮತ್ತೇನೋ ಸಮಾಚಾರ? ಎಲ್ಲ ತರ್ತೀಯ ಸಮಾಚಾರನ? ಏನು ಸಮಾಚಾರ ಇರ್ತೈತಿ ಹೇಳಕ್ಕೆ? ಯಾಕೋ ಅಜ್ಜ, ಇತ್ತೀಚಿಗೆ ಮಂಕಾಗ್ಬಿಟ್ಟಿಯಾ? ಇನ್ನೇನಪ್ಪ, ವಯಸ್ಸಾಗ್ತಾ ಆಗ್ತಾ ಮತ್ತೆ ಮಂಕ್ ಆಗದೇ ಅಲ್ಲ ಮತ್ತೆ. ನಿನಗೆಂತ ವಯಸ್ಸಾಗೈತೋ, ಚೆನ್ನಾಗದೀಯಾ?
ಏನು ಚೆನ್ನಾಗಯ್ಯನ ಬಿಡ, ಮೊಣ್ಕಾಲು ನೋವು ಕಣ. ಹಾಂ, ಕೂರಕ್ಕಾಗಲ್ಲ, ಹೇಳೋಕ್ಕಾಗಲ್ಲ. ಅವೆಲ್ಲ ಇದ್ದವೆ ಕಣ್ಲ. ಹ್ಞೂ, ಅವನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಕೂತ್ಕೊಂತಾರೇನಲ್ಲಿ? ಇನ್ನೇನು ಮಾಡ್ತೀಯೋ ಮತ್ತೆ? ಹಾಂ, ಏನು ಮಾಡಕ್ಕೆ ಹೋದ್ರಿ ಈ ನೋವು ಅನ್ನೋದೊಂದು ಕಾಡ್ತಿರ್ತತ್ತಲ್ಲ. ಏನಿಲ್ಲಪ್ಪ, ರಾತ್ರಿ ಹೊತ್ತು ಒಂದೊಂದು ನೈಂಟಿ ಹೊಡ್ಕೊಂಬಿಟ್ರೆ ನೋವು ಗಿವು ಎಲ್ಲ ಬಿಟ್ಟು ಹೋಗ್ಬಿಡ್ತತಿ. ಹಾಂ, ನೀನು ಅದನ್ನು ಹೊಡಿಯಲ್ಲ ಅಂತೀಯ? ಏನು ಮಾಡೋದಪ್ಪ, ನಿಮ್ಮ ಥರ ನಾವು ಅದನ್ನೆಲ್ಲ ಅಭ್ಯಾಸ ಮಾಡ್ಕೊಂಡು ಬರಲಿಲ್ಲಲ್ಲ. ಮಾಡ್ಕೊಬೇಕು ಕಣ್ಲ ಅಭ್ಯಾಸನ, ಅವೆಲ್ಲ ಇದ್ರೇನೆ ಕಣ ಜೀವನ. ಏನ್ಲ ಬಸ್ಯ, ನಾನು ಹೇಳಿದ ಕರೆಕ್ಟಾ ಅಲ್ಲ? ಹ್ಞೂ ಕಣ ಜಾ, ನೀನು ಹೇಳ್ದಂಗೆ ಅವೆಲ್ಲ ಜೀವನದಾಗ ಇದ್ರೇ ಖುಷಿ ಕೊಡೋದು. ಹ್ಞೂ, ಅದು ಇರಬೇಕು. ಅದಕ್ಕೆ ಕಣ್ಲ ಹೇಳಿದ್ದು, ನೀನು ಯಾವ ಮಾತ್ರೆ ತಗೊಂಡ್ರು ಆಟೆಯ, ಏನು ತಗೊಂಡ್ರು ಆಟೆಯ, ದಿನ ಒಂದೊಂದು ನೈಂಟಿ ಹೊಡಿ. ಹ್ಞೂ, ಎಲ್ಲ ನೋವು ಕಿತ್ತರ್ಕೊಂಡು ಹೋಕತಿ. ಹಾಂ, ಇದನ್ನು ಹೇಳ್ಕೊಟ್ಬಿಡು ದಿನ ಎಲ್ಲರಿಗೂ. ದಿನ ನೈಂಟಿ ಹೊಡೆದ್ಬಿಟ್ಟು ಬೇಗ ಗೊಟ್ಟಕ್ಕಂದು ಹೋಗ್ಲ ನಾನು. ಅಲ್ಲ ಜಾ, ಒಳ್ಳೇದು ಹೇಳಿದ್ರೆ ಹೆಂಗೆ ಹೇಳ್ತೀಯಲ್ಲ. ಮತ್ತಿನ್ನೇನು, ನನಗದು ಅಭ್ಯಾಸನೇ ಇಲ್ಲ, ನೀನು ಈಗ ಕುಡಿ ಅಂತ ಹೇಳ್ತೀಯಲ್ಲ. ಏನೋ ಹೇಳಿದ್ನಪ್ಪ ನಿನಗೆ ನೋವು ಕಡಿಮೆ ಆಗಲಿ ಅಂತಂದು. ಹಾಂ, ನಿನಗೆ ಇಷ್ಟ ಅಲ್ಲದ ಏನು ಮಾಡೋಕೆ ಹೋಕ್ಕಿ ಬಿಡು. ನಾವು ಹಿಂಗೆ ಅಪ್ಪ, ನೋವು ಬಂದ ತಕ್ಷಣ ಒಂದು ನೈಂಟಿ ಹೊಡಿತೀವಿ, ಮಕ್ಕಂತೀವಿ. ಏನ್ಲ ಕರೆಕ್ಟ್ ಅನೇನ್ಲ? ಹ್ಞೂ ಬಿಡಪ್ಪ, ನೀನು ಯಾವಾಗಲೂ ಕರೆಕ್ಟಾಗಿ ಹೇಳ್ತೀಯ. ಹ್ಞೂ, ಯಾಕ್ಲಾ ನೀನು ನೈಂಟಿ ಹೊಡಿಯಲ್ಲೇನು?
ಹ್ಞೂ, ಹೊಡಿತಾರೆ ಹೊಡಿತಾರೆ.
ಯಾಕವ್ವ ಹೊಡಿಲ್ ಬಿಡು, ಜೀವನದಾಗ ಏನೈತೆ. ಹ್ಞೂ
ಹ್ಞೂ, ಜೀವನದಾಗ ಏನೈತೆ ಪಾಪ. ಹ್ಞೂ, ಅಜ್ಜಿ ಕೇಳು ಹೋಗಿ ಗೊತ್ತಾಕ ಜೀವನದಾಗ ಏನೈತೆ ಅಂತಂದು.
ಅಜ್ಜಿ ಏನು ಹೇಳ್ತಾಳೆ? ಹ್ಞೂ, ಅಜ್ಜಿ ಸುಮ್ಮಿರ್ತಾಳ ಆಟೆಯ.
ಹೇಳ್ತೀನಿ ತಡಿ ಅಜ್ಜಿಗೆ. ಹ್ಞೂ, ಬರೀ ಇದನ್ನೇ ಹೇಳ್ಕೊಂತ ಹೋಗಿ ಎಲ್ಲರಿಗೂ, ಕುಡೀರಿ ಚೆನ್ನಾಗಿರ್ತೀರಿ ಕುಡೀರಿ ಅಂತಂದು.
ನಾನೇನು ತಪ್ಪು ಹೇಳಿದ್ನವ? ಕರೆಕ್ಟಾಗಿ ಹೇಳಿದ್ನಲ್ಲ. ಅಯ್ಯೋ ನೋವು ಅಂತಿರಲ್ಲಪ್ಪ, ಹ್ಞೂ ನೈಂಟಿ ಹೊಡೆದು ಮಕ್ಕಳ್ರಪ್ಪ, ಯಾ ನೋವು ಕಾಣಲ್ಲ ಅಂತ ಹೇಳ್ದೆ. ನಾನೇನು ತಪ್ಪು ಹೇಳಿದ್ನ?
ಹಾ, ನೀ ಏನ್ ತಪ್ಪು ಹೇಳಲ್ ಬಿಡು, ಯಾವಾಗಲೂ ಕರೆಕ್ಟಾಗಿ ಮಾತಾಡ್ತೀಯ. ಹಾ, ಅವ ಜೀವನ್ ತರ ಕೇಳಿದಾಳೇನು, ಹೋಗ್ ಹೋಗ್ ತಗಂದು. ಹಾ, ಆಮೇಲೆ ಬೈಸ್ಕೊಂಡಿ.
ಆಕಿ ನನಗೆ ಬೈತಾಳ. ಒಂದು ನೈಂಟಿ ಹೊಡ್ಕೊಂಡು ಹೋಗಿ ಆವಾಜ್ ಹಾಕ್ಬಿಟ್ರೆ ಮುಗೀತು, ಸುಮ್ಮ ಕುತ್ಕೊಂಡ್ಬಿಡ್ಬೇಕು ಮೂಲೆಗೆ ಮುದ್ರಕೊಂಡು. ನೀನು ಮೂಲೆ ಕುತ್ಕೊಂತೀಯೋ ಅಜ್ಜಿ ಮೂಲೆ ಕುತ್ಕೊಂತಾಳು ಯಾರಿಗೆ ಗೊತ್ತು. ಇವನೇ ಕುತ್ಕೊಂತಾನೆ ಕಂಡ ಮೂಲೆಗೆ, ಆ ಅಜ್ಜಿನ ಎಲ್ಲಿ ಕೂರ್ಸಕ್ಕೆ ಹೋಗಾನಿ. ಯಾಕ್ರೋ ಆಡ್ಕೊಂತೀರಾ? ಹಾಂ, ನನ್ನೇನೋ ಆವಾಜ್ ನೋಡಿಲ್ಲ ಮನೆಗೆ ಹೆಂಗಿರ್ತತಿ ಅಂತಂದು.
ಹ್ಞೂ ಹ್ಞೂ, ಎಲ್ಲರೂ ನೋಡಿದಾರೆ. ಹ್ಞೂ ಹ್ಞೂ, ಸಾಕ್ ಮಾಡಿ ನವಾಜ್.
ಓ, ನಿಮಗೆ ತಮಾಷೆ ಆಗಿತ್ತಲ್ಲ. ಹ್ಞೂ, ಹೋಗಿ ಆ ಅಜ್ಜಿನೇ ಕೇಳು. ಹ್ಞೂ, ಅಜ್ಜ ಹಂಗಿರ್ತಾನೆ ಕುಡ್ದಾಗ ಅಂತಂದು.
ಆ ಅಜ್ಜಿನೇನ್ ಕೇಳತ್ತಾಗ, ನಾವೇ ನೀನ್ ನೋಡಿಲ್ಲ, ಹೊಸ್ದಾಗ್ ನೋಡ್ತೀವ, ಹೆಂಗಿರ್ತೀನಿ ನೀನ್ ಕುಡ್ದಾಗೆ ಅಂತಂದು.
ಅಲ್ಲೇ ತಾಯಿ ಒಂಚೂರು ಹೊರಗೆ ಬಾ ಇಲ್ಲಿ. ಹ್ಞೂ, ಅಲ್ಲೆಲ್ಲಿ ಒಳಗೆ ಕೊಯ್ ಕೊಯ್ ಅನ್ಬೇಡ.
ನನಗೆ ಮಾಡಕ್ ತುಂಬಾ ಕೆಲಸ ಇತ್ತು ಕಣಜ. ಹ್ಮ್ ಅದೇನ್ ತಗನಕ್ ಬಂದಿ ಏನೋ ತಗೊಂಡ್ ಸುಮ್ ಹೋಗತ್ತಾಗಿ.
ಅಯ್ಯ, ಅದೆಂತ ಒಳಗೆ ಕೆಲಸ ಮಾಡ್ತಿದ್ದೀ ಮರ್ಗಿತಿ ಅಂಗಡಿ ಕೂತ್ಕೊಂಡು? ಒಂಚೂರು ಹೊರಗೆ ಬೋರ್ದಿರೋ ಒಟ್ಟು ಕೆಲಸನ. ಅದು ಏನಿಲ್ಲ ಕಣಜ, ಅಂಗಡಿಗೆ ರೇಷನ್ ತರಿಸಿದ್ವಲ್ಲ ಅವನ್ನೆಲ್ಲ ಜೋಡಿಸ್ತದಾಳೆ. ಹ್ಞೂ, ಮತ್ತು ನೀನೇನು ಮಾಡ್ತಿದ್ದಿ ಇಲ್ಲಿ ನಿಂತ್ಕೊಂಡು? ಹೋಗಿ ಹೋಗಿ ಪಾಪ ಆ ತಾಯಿ ಒಂದೇ ಬದುಕು ಮಾಡ್ತೈತೇನೋ, ಹೋಗಿ ಹೋಗಿ ಜೋಡ್ಸ್ ಹೋಗು. ನನಗೆ ಮೀನು ಕೊಡಪ್ಪ ಫಸ್ಟು ಹೋಗು ನಾನು. ಅಯ್ಯೋ, ನಮ್ಮ ಅಜ್ಜಲ್ಲಿ ಮೀನು ತಂಬ ಗಾಡ ಬಾ ಅಂತ ಹೇಳಿದ್ಲು, ನಾನು ಇಲ್ಲೇ ನಿಂತ್ಬಿಟ್ಟೆ ಮಾತಾಡ್ಕೊಂತ. ಅದಕ್ಕೆ ಹೇಳಿದ್ ಮತ್ತೆ, ನೀನು ಮೂಲೆ ಕುತ್ಕೊಂತೀಯೋ ಅಜ್ಜಿ ಮೂಲೆ ಕುತ್ಕೊಂತಾಳೋ ಅಂತಂದು. ಯಾರೋ ಒಬ್ರು ಕುತ್ಕೊಂತೀವಿ ಕೊಡಪ್ಪ ಅತ್ಲ ಗಾಡ ಹೋಗ್ಕೊನಿ. ಯಾಕ್ಲಾ ಎದ್ರಕೊಂಡು ಹೊಂಟ್ಬಿಟ್ಟಲ್ಲ? ನಾನ ಎದ್ರದ ಯಾರಿಗ್ಲಾ? ಇನ್ಯಾರಿಗ್ಲಾ? ನಿಮ್ಮ ಅಜ್ಜಿಗೆ. ಅಮ್ಮಜ್ಜಿಗೆ ನಾನು ಯಾಕೆ ಎದ್ರುಕೊಳ್ಳು? ಆಕಿ ಪಾಪ ಅಡುಗೆ ಮಾಡೋಕೆ ಏನು ತರಕಾರಿ ಇಲ್ಲ, ಮುಳುಗಾಯಿ ಮೆಣ್ಸಿಕಾದು ಚಟ್ನಿ ಕಿವುಚ್ತೀನಿ, ಅದಕ್ಕೆ ಒಂದೆರಡು ಮೀನು ಹಾಕನ ಗಾಡ ತಂಬ ಅಂತ ಹೇಳಿದ್ಲು. ಅದಕ್ಕೆ ಪಾಪ ತಂಬ ಅಂತ ಹೇಳಿದಳಲ್ಲ ಗಾಡ ಅಂತಂದು ಕೊಡಪ್ಪ ಗಾಡ ಒಕ್ಕಿನಿ ಅಂದೆ. ಅದರಲ್ಲಿ ಎದ್ರದೇನು ಬಂತಲ? ಏನೇ ಇಲ್ಲಿ ಬಿಡು ಮಾರಾಯ, ಸುಮ್ಮನೆ ಹೇಳ್ದೆ ಹೋಗಿ ಹೋಗಿ ತಗೊಂಡು ಹೋಗು, ಅಜ್ಜಿ ಕಾಯ್ತಿರ್ತಾಳೆ. ನೀನು ಒಬ್ಬ ಕಣ್ಲ, ಸುಮ್ಮ ಸುಮ್ಮನೆ ಏನೇನೋ ಅನ್ಕೊಂತೀಯ, ಏನೇನೋ ಹುಟ್ಟಾಕ್ತೀಯ. ಅದಕ್ಕೆ ಕಣ್ಲ ನಿನ್ನ ತಲೆ ಸರಿ ಇಲ್ಲ ಕಣ್ಲ, ದಿನ ನೈಂಟಿ ಹೊಡಿ ತಲೆ ಸರಿ ಹೋಕತಿ. ನೀನು ಒಳ್ಳೆ. ಹ್ಞೂ ಹ್ಞೂ ನನಗೆ ನೈಂಟಿ ಹೊಡೆಯೋದು ಗೊತ್ತೈತಿ, ನೀನು ಹೋಗಪ್ಪ ಹೋಗು, ಏನಾದರೂ ಮಾಡ್ಕೊ ಹೋಗು, ನಿನ್ನ ಜೀವನ ಇಷ್ಟೇ, ನೋವು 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 ಅಂದ್ಕೊಂಡು ಹೋಗ್ತಾ ಇರೋದೆ ನೀನು. ಹೆಂಗ ಜೀವನ ಸಾಗಿಸ್ತೀವಿ ಬಿಡಪ್ಪ ಅತ್ತಾಗಿ, ಹೆಂಗಾರು ಮಾಡ್ಕೊಳ್ಳೋ ನಿನ್ನಿಷ್ಟ. ಏ ಅದೇನು ಹೊಲ್ ಕಿಸೆತಿದೀಯ ತತ್ತಂಬರ ಮರಿಯ ಒಕ್ಕೋನಿ. ಹ್ಞೂ ಹ್ಞೂ ಸಮಾಧಾನ ಕೊಟ್ಟು ಕೊಟ್ಟೆ, ಏನು ಸಮಾಧಾನನೋ ಏನೋ ತಂಬರಲೆ. ಯಾಕೆ ನೈಂಟಿ ಹೊಡ್ಕೊಂಡು ಹೋಗುವಂದ ಸಮಾಧಾನ ಆಕತಿ ಕಂಡ್ಲ, ತಲೆ ಕೆಟ್ಬಿಟ್ಟತಿ ಹೊಡ್ಕೊಂಡು ಹೋಗೋದೇ ಈಗ.
ಅಯ್ಯಯ್ಯೋ, ಫಸ್ಟ್ ಹೋಗಿ ಅವಜ್ಜಿ ಮೀನಿ ಕಾಯ್ತದಾಳೇನೋ ಚಟ್ನಿ ಕೂಡ್ತೀನಿ ಅಂತಂದು ಫಸ್ಟ್ ಹೋಗಿ ಮೀನ್ ತಗೋ ಕೊಡೋಗು. ಅಯ್ಯ, ಎಣ್ಣೆ ಹೊಡೆಯಕ್ ಹೋಗ್ತೀನಿ ಅಂತೀಯಲ್ಲ ನೀನು.
ಏನು ಮಾಡಿದೆ ತಾಯಿ ಮತ್ತೆ ತಲೆ ಕೆಟ್ಬಿಟ್ರೆ ನನಗೆ ಎಣ್ಣೆ ಹೊಡೆ ಹೆಂಗಾಕತಿ?
ನೀನಿಲ್ಲ ಎಣ್ಣೆ ಹೊಡ್ಕಂತ ಕೂತ್ಕೊಂಡ್ರೆ ಅಜ್ಜಿ ಅಲ್ಲಿ ನಿನಗೆ ಬಡ್ತಾ ಬಾರಿಸ್ತಾ ಹೋಗು.
ಏ ಯಾಕೇನು ಮಾಡ್ತಾಳೆ ನನ್ನ? ಮೀನು ಕೊಟ್ಬಿಟ್ಟು ಆಮೇಲೆ ಹೋಗಿ ಎಣ್ಣೆ ಹೊಡ್ಕೊಂಬರ್ತೀನಿ.
ಹ್ಞೂ ಹೋಗು ಹೋಗು, ಎಣ್ಣೆ ಹೊಡೆಯಕ್ ಹೋಗ್ತೀಯೋ ಇಲ್ಲ ಹೊಡ್ತಾ ತಿಂತೀವ ಅಜ್ಜಿ ಹತ್ರ.
ಬಾ ಮನೆ ಹತ್ರ ನೋಡುವಂತಿ, ಹೊರ್ತೆ ತಿಂತೀನ ನಾನು ಇಲ್ಲ ಅಜ್ಜಿ ಓದಿ ತಿಂತಾಳ ಅಂತ ನೋಡಂತಿ.
ಹ್ಞೂ ಹ್ಞೂ ಬರ್ತೀನಿ ತಗ ಸಾಯಂಕಾಲಕ್ಕೆ. ಹ್ಞೂ ನೋಡ್ತೀನಿ.
ತಗೊಳ್ರಿ ಕೊಡು ಅಜ್ಜಗ್ ಮೀನು.
ತಗೊಳಚ್ಚ, ಅಲ್ಲಿ ಇಟ್ಟತ್ ನೋಡು. ಲೇ ಉದ್ರೆ ಬರ್ಕೊಳ್ಳೋ, ಆಮೇಲೆ ಕೊಡ್ತೀನಿ ತಂದು. ಹ್ಞೂ ಸರಿ ಸರಿ ಆತು ಹೋಗು. ಲೇ ಕೊನೆದಾಗ ಕೇಳ್ತೀನಿ, ಬರ್ತೀಯನ್ಲ ನೈಂಟಿ ಹೊಡ್ಯಕ್ಕೆ ಹೋಗೋಣ? ಲೇ ನಿನಗೆ ಒಂದ್ಸಲಿ ಹೇಳಿದ್ರೆ ಅರ್ಥ ಆಗಲ್ವೇನ್ಲ? ಹಾಂ, ನಾನು ಯಾ ನೈಂಟಿನೂ ಹೊಡಿಲ್ಲ ಕಣ್ಲ, ನೀನು ಹೋಗೋ ನೈಂಟಿ ಹೊಡಿ ಹೋಗೋ. ಸರಿಯಪ್ಪ ಬರ್ತೀನಿ. ಏನೋ ಹೇಳೋ ಅಂತ ಹೇಳ್ದೆ, ಇದ್ರ ಮೇಲೆ ನಿನ್ನ ಇಷ್ಟ. ಬರ್ತೀನಿ ಕಣ್ಲಾ, ಉದ್ರೆ ಬರ್ಕಂದಿಟ್ಕ. ಬರೋನೇನವ ತಾಯಿ?
ಹ್ಞೂ ಹೋಗ್ಬಾ ಹೋಗ್ಬಾ. ಹ್ಞೂ ಹುಷಾರಾಗಿ ಮನೆಗೆ ಹೋಗು, ಮತ್ತೆ ನೈಂಟಿ ಹೊಡೆಯಕ್ಕೆ ಹೋದಿಯ.
ಅದನ್ನೇನಾರ ಬಿಟ್ಟರು ಉಂಟೆ. ಹಾಂ, ಮೊದ್ಲು ಅದಕ್ಕೆ ಹೋಗೋದು ನಾನು. ಒಳ್ಳೆ ಅಜ್ಜ. ಲೋ ನೆಟ್ಟಗೆ ಮನೆಗೆ ಹೋಗೋ, ಮತ್ತು ಅಲ್ಲಿ ಇಲ್ಲಿ ಹೋದಿಯಾ? ನಾನೆಲ್ಲ ಒಂದು ಕಡೆ ಹೋಗ್ತೀನಿ, ನೀನು ಸುಮ್ ಕೂತ್ಕೊಳ್ಳ ಕಾಲು ನೋಯ್ಸ್ಕೊಂಡು.
ಬಜ್ಜಿ ಎಲ್ಲ ಕಿವುಚಿದ್ದಾತು, ಮುದ್ದೆನೂ ಮಾಡಿಟ್ಟಿದ್ದಾತು, ಇವಾಗ ಚೀಟತ್ತಾದ್ರೂ ಬರ್ಲಿಲ್ವಲ್ಲ. ಹಾಂ, ಹೋದನ ಅತ್ತಾಗೆ ಹೋಗ್ಬಿಡ್ತಾನೆ. ಚಟ್ನಿಗೆ ಒಂದೀಟು ಒಗ್ಗರಣೆ ಹಾಕಿಡಂತಗಿ, ಆಮೇಲೆ ಮೀನು ಹುರ್ದು ಹಾಕಿದ್ರಕ್ಕತ್ತಿ. ಬಜ್ಜಿಯ ಒಗ್ಗರಣೆ ಹಾಕಿದ್ದಾತು, ಇವಜ್ಜ ಯೂಟದಾದ್ರೂ ಬರ್ಲಿಲ್ವಲ್ಲ. ಹ್ಞೂ ಯಾತಗೋತೋ ಏನೋ, ಅಯ್ಯೋ ಅಯ್ಯೋ, ನೋಡೋಣ ಬಂದ ಹೆಂಗ ಅಂತ. ಎಲ್ಲಾರ ಏನಾರ ತಂಬ ಅಂತ ಕಳಿಸ್ಬಿಟ್ರೆ ಏನು ಕಾಯದ್ ಬರ್ತದಪ್ಪ ಈ ಅಜ್ಜನ ಕಳಿಸ್ಬಿಟ್ರೆ. ನಾನೇ ಅಂಗಡಿ ಹತ್ರ ಹೋಗಿ ನೋಡ್ಕೊಂಬರ್ಲ, ಇಲ್ಲ ಇನ್ನೊಂದು ಇಟ್ಟತ್ತು ಕಾಯ್ಲ? ಎಲ್ಲೋದ್ನಪ್ಪ ಇವ ಅಜ್ಜ? ತೋಗಿ ಹತ್ತ ಹೋಗಿ ನೋಡ್ಕೊಂಬರನ್. ಅಂಗಡಿ ಹತ್ರ ಹೋಗಿದಾನ ಇಲ್ಲ ಎತ್ತಗಾರ ಹೋದ್ನ ಏನು? ಅಯ್ಯೋ ಯೋಟ ತೋಗ್ಬಿಟ್ಟೆ ಜಾ. ಹಾಂ, ಕಾದು ಕಾದು ಸಾಕಾತಲ್ಲ.
ಅಲ್ಲಿ ಅಂಗಡಿ ಹತ್ರ ನಿಂತ್ಕೊಂಡಿದ್ದೆ ಮಾತಾಡ್ಕೆಂತ.
ನಿನಗೆ ಏಳು ಕಳ್ಸಿದ್ದೀನಿ ಮಾತಾಡ್ಕೊಂತ ನಿಂತ್ಕೊಂಡ್ಬಿಡ್ಬೇಡ ಗಾಡ ಬಾ ಅಂತಂದು ಮತ್ತೂ ಮಾತಾಡ್ಕೊಂತ ನಿಂತ್ಕೊಂಡಿದ್ದೆ.
ಏ ಅಲ್ಲಿ ಶಂಕರಾಜ್ಜ ಸಿಕ್ಕೋದ, ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ ಕಣೆ.
ಸರಿ ತತ್ತಂಬ, ಯೋಟತ್ತಾತು. ಹೋಗು ಕೈ ತಕೊಂಬರೋಗು, ಮತ್ತಿನ್ನೇನು ಮುದ್ದೆ ಆಗೈತೆ ತಿನ್ನುವಂತೆ. ಮತ್ತಿನ್ನ ಹೊತ್ತಾದ್ರೆ ಮುದ್ದೆ ತಣ್ಣಗಾಕತೆ, ಉಣ್ಣಕ್ಕೆ ಬರಲ್ಲ ಆಮೇಲೆ. ಹೋಗು ಹೋಗು.
ಅದೇನು ಮೊದಲು ನೀನು ಅದೇನು ಮೀನು ಹುರಿದು ಗಿರ್ದು ಹಾಕೋಗು, ಹ್ಞೂ ನಾನು ಆಮೇಲೆ ಉಣ್ತೀನಿ. ನಾನು ಒಂದು ಸ್ವಲ್ಪ ಇಲ್ಲೇ ಹೋಗಿ ಬರ್ತೀನಿ.
ಮತ್ತೆಲ್ಲಿಗೆ ಹೊಕ್ಕಿ ಅಜ್ಜ ನೀನು? ಹಾಂ, ಮುದ್ದೆ ಆಗೈತೆ ಅಂತ ಹೇಳ್ತುಲ್ವಾ? ಹಾಂ, ಉಣ್ಣ ಬಿಟ್ಟು ಮತ್ತೆಲ್ಲ ಒಕ್ಕನಿ ಅಂತೀಯಲ್ಲ.
ಏ ಎಲ್ಲೇ ಒಂದಿಟ್ಟು ಕೆಲಸ ಐತೆ, ಹೋಗಿ ಬರ್ತೀನಿ. ನೀನು ಹೋಗಿ ಅದೇನು ಮಾಡು ಹೋಗು, ನೀನು ಉಣ್ಣು, ನನ್ನೇನು ಕಾಯ್ಬೇಡ, ನಾನು ಆಮೇಲೆ ಬಂದು ಉಣ್ತೀನಿ.
ಅದೇನ್ ಕೆಲಸ ಈಟೊತ್ತಲ್ಲಿ ನಿಂದು? ಹಾಂ, ಉಣ್ಣ ಟೈಮ್ನಾಗ ಅದೇನು ಕೆಲಸನೋ ಏನೋ ನಿಂದು, ಉಣ್ದೇ ಇರೋ ಅಂತ ಕೆಲಸ. ಅದೆಲ್ಲ ಕೆಲಸ ಆಮೇಲೆ ಇಟ್ಕೊಳ್ಳಂತೆ, ಮೊದಲು ಮುದ್ದೆ ತಿಂದ್ಬಿಟ್ಟು ಹೋಗು, ಅದೇನು ಕೆಲಸ ಮಾಡ್ಕೊಳ್ಳೋಂತೆ. ಹ್ಞೂ, ಮುದ್ದೆ ತಣ್ಣಗಾದ್ರೆ ಉಣ್ಣಕ್ಕೆ ಬರಲ್ಲ ಅವು, ಫಸ್ಟು ಉಣ್ ಬಾ.
ಇಲ್ಲೇ ಒಂದು ಈಟ್ ಕೆಲಸ ಇತ್ತು, ಹೋಗಿ ಬರ್ತೀನಿ ಅಂತಂದ್ರೆ ಆ, ಮುದ್ದೆ ತಿನ್ನು ಮುದ್ದೆ ತಿನ್ನು ಅಂತ ಹೇಳಿ ನೀನು.
ಆ ದೇವನ್ ಕೆಲ್ಸ ಹೇಳು ಒಂದೀಟ್, ನಾನು ಕೇಳಿಸ್ಕೊಂತೀನಿ ನಿಂದೇನ್ ಕೆಲ್ಸ ಅಂತ.
ಏ ಇಲ್ಲೇ ಅಂಗಡಿ ತಕೆ ಆ, ಬೀಡಿ ಪಟ್ನ ಬಿಟ್ಟು ಬಂದಿನ ಕಣಮ್ಮಿ. ಆ, ಬರೀ ಮೀನು ತಗೊಂಬಿಟ್ಟು ಆ, ಬೀಡಿ ಪಟ್ನನೇ ಮರ್ತು ಬಂದೆ. ಹ್ಞೂ, ಅದಕ್ಕೆ ಹೋಗಿ ತಗೊಂಬರ್ತೀನಿ. ಹ್ಞೂ, ಹೋಗಿ ನೀನು ಅದೇನು ಮಾಡಿ ಹೋಗು.
ನೀನೇನ್ ಈಗಲೇ ಬೀಡಿ ಸೇದ್ಬೇಕಾ? ಹಾ, ಆಮೇಲೆ ಸೇದಿದ್ರೆ ಆಗಲ್ವಾ? ಮೊದಲು ಮುದ್ದೆ ತಿಂದ್ಬಿಟ್ಟು ಆಮೇಲೆ ಹೋಗು. ಹ್ಞೂ, ಬೀಡಿ ಸೇದ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡು. ಹ್ಞೂ, ಮನೆಗೇನು ಬರಕ್ ಹೋಗ್ಬೇಡ ನೀನು, ಫಸ್ಟ್ ತಿನ್ಬಾ ನೋಡು. ಹ್ಞೂ, ಆಮೇಲೆ ನಾನು ಆಗ್ಲೆಲ್ಲ ಗಂಗ್ಳಕ್ಕೆ ಮುದ್ದೆ ಇಡಲ್ಲ ನೋಡಿ ನಿನಗೆ.
ಇವಳೇನಪ್ಪ ಇವಳು ಹಿಂಗಾಡ್ತಾಳೆ, ಒಂದು ಈಟ್ ಏನಾರು ಹಾಕ್ಯಂಬಂದು ಉಣ್ಣಣ ಅಂದ್ರೆ.
ಒಂದೇನ ಏನ್ ಮಾಡ್ತಾ ಇದೀನಿ ನೀನು ಹೊರಗಿನ ನಿಂತ್ಕೊಂಡು? ಗಂಗ್ಳಕ್ ಮುದ್ದೆ ಇಟ್ಟಿದ್ದೀನಿ, ತಣ್ಣಗಾಕತಿ ಬೇಡ ಬಾ.
ಹಾ ಬಂದ್ ಬಂದೆ, ಕೈ ಕಾಲು ತಕೊಂಬರ್ತೀನಿ ಇಡು. ಈಗ ಇನ್ನೇನು ಹೋಗೋಕ್ಕಾಗಲ್ಲ ಈ ಮುದುಕಿ ಕಾಲಾಗೆ. ಹಾಂ, ಆಮೇಲೆ ಸಾಯಂಕಾಲಕ್ಕೆ ಒಂದೀಟ್ ಹೋಗಿ ಹಾಕ್ಯಂಬಂದ್ರೆ ಆಕತ್ತೆ. ನೋಡಿದ್ರಲ್ಲಪ್ಪ, ಒಂದನಿ ಎಲ್ಲರೂ ಹೋಗಿ ಹೊರಗೆ ಬಿಟ್ಕೊಂಬರೋಣ ಅಂದ್ರೆ ಈ ಮುದುಕಿ ನನ್ನ ಬಿಡ್ತಾ ಇಲ್ಲ ಹೊರಗೆ ಹೋಗೋಕ್ಕೆ. ಏನು ಮಾಡೋಕ್ಕಾಗಲ್ಲ, ಈಗ ಉಂಡ್ಬಿಟ್ಟು ಸಾಯಂಕಾಲ ಹೋಗಿ ಬಿಟ್ಕೊಂಬರ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಕಣ್ರಪ್ಪ. ಧನ್ಯವಾದಗಳು.